Good evening friends. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, ಈಗಲೂ ಹೇಳ್ತಾ ಇದ್ದೀನಿ. ಇಂಗ್ಲೀಷ್ನಲ್ಲಿ ವಾಕ್ಯವನ್ನು ರಚನೆ ಮಾಡಲಿಕ್ಕೆ ನಮಗೆ ಕ್ರಿಯಾಪದಗಳು ಬೇಕೇ ಬೇಕು. ಆದರೆ ಕ್ರಿಯಾಪದಗಳು ಸಾಮಾನ್ಯವಾಗಿ ಮೂರು ಕಾಲದಲ್ಲಿರ್ತವೆ, ಅವು ನಿಮ್ಗೆ ಗೊತ್ತು. ಅವುಗಳಂದರೆ ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ. ಮತ್ತೆ ಮಾಡ್ತೀನಿ, ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯತ್ ಕಾಲ ಕನ್ನಡದಲ್ಲಿ. ಆದರೆ ಇಂಗ್ಲೀಷಲ್ಲಿ ನಾವು ಹೇಳೋದು present tense, past tense ಮತ್ತು past participle ಟೆನ್ಸ್ ಅಂತ ಹೇಳ್ತಾ ಇದ್ವಿ. ಅಂದರೆ ಇಲ್ಲಿ ಕ್ರಿಯಾಪದಗಳು ಮೂರು ವಿಧಗಳಾಗಿರಬೇಕು. ನಾವು ಸಾಮಾನ್ಯವಾಗಿ ಭವಿಷ್ಯತ್ ಕಾಲ ಹೇಳ್ತೀವಿ, ಅದಕ್ಕೆ ಇಂಗ್ಲೀಷಲ್ಲಿ ಫ್ಯೂಚರ್ ಟೆನ್ಸ್ ಅಂತೆ. ಆದರೆ ಇಂಗ್ಲೀಷಲ್ಲಿ ಬರೆಯುವಾಗ, ಹೇಳುವಾಗ, ಓದುವಾಗ ಭೂತಕೃದ್ವಾಚಕ ಅಂತ ಆಗುತ್ತೆ. ಹಾಗೆ ಹೇಳಬೇಕು, ಹಾಗೆ ಬರೆಯಬೇಕು ಕೂಡ. ಈಗ ಅವುಗಳನ್ನೇ ಮುಂದುವರಿಸ್ತಾ ಇದ್ದೀನಿ. Introduction to past tense and past participle. ಮೊದಲಾಗಿ ಸೈಡ್ ಅಂದರೆ present tense, ಚಿಡ್ ಅನ್ನೋದು past tense, ಚಿಡ್ ಅಂದರೆ ಮತ್ತೆ past participle ಆಗುತ್ತೆ. ನಂತರ ಕ್ಯಾಚು present tense, ಕಾಟ್ ಅನ್ನೋದು past tense, ಕಾಟ್ ಅಂದರೆ past participle ಆಗುತ್ತೆ. ನಂತರ ವರ್ತಮಾನ ಕಾಲದಲ್ಲಿ ಅರೈಸ್ ಆಗುತ್ತೆ, ಭೂತಕಾಲದಲ್ಲಿ ಅರೌಸ್ ಆಗುತ್ತೆ, ಭೂತ ಕೃದ್ವಾಚಕದಲ್ಲಿ ಅರೈಸನ್ ಆಗುತ್ತೆ. ನಂತರ ಅವೇಕ್ ಅನ್ನೋದು present tense, ಅವೋಕ್ ಅನ್ನೋದು past tense, ಅವೇಕ್ ಅನ್ನೋದೇ past participle ಆಗುತ್ತೆ. ನಂತರ ಡ್ರೈವ್ ಅನ್ನೋದು ವರ್ತಮಾನ ಕಾಲ, ಡ್ರೋವ್ ಅನ್ನೋದು ಭೂತಕಾಲ, ಡ್ರೈವ್ ಅನ್ನೋದು ಭೂತಕೃದ್ವಾಚಕ ಆಗುತ್ತೆ. ನಂತರ ಕೊನೆಯ ಶಬ್ದ, ಕೊನೆಯ ಕ್ರಿಯಾಪದ ಡ್ವೆಲ್ ಅನ್ನೋದು present tense, ಡ್ವೆಲ್ಟ್ ಅನ್ನೋದು past tense, ಡ್ವೆಲ್ಟ್ ಅಂದರೆ past participle ಕೂಡ ಬರುತ್ತೆ. ನಾವು ಇನ್ನೂ ವಿಸ್ತಾರವಾಗಿ ಮುಂದಿನ ಕ್ಲಾಸಲ್ಲಿ past tense, past participle ಟೆನ್ಸನ್ನು ಇರುವಂತಹ ಕ್ರಿಯಾಪದಗಳನ್ನ ಮುಂದೆ ನೋಡೋಣ, ಕಲಿಯೋಣ, ತಿಳಿಯೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಬರುವಂಥ ಲಾಭಗಳನ್ನು ನೋಡ್ಕೊಳ್ಳಿ. ಅಂದರೆ ನೀವು ದಿನಾಲು 10 ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಉಚ್ಚಾರಣೆ, ಸ್ಪೆಲ್ಲಿಂಗ್ ತಿಳ್ಕೊಳ್ಳಿ. ಹಾಗೆ ಶನಿವಾರ ಸ್ಪೆಷಲ್ ಕ್ಲಾಸು ಅವತ್ತು ನೋಡೋಣ. ಭಾನುವಾರ ಬೆಳಗ್ಗೆ ಕನ್ನಡ ವ್ಯಾಕರಣ, ಸಾಯಂಕಾಲ ಇಂಗ್ಲೀಷ್ ಇರುತ್ತೆ. ಅದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಬೇಡ್ಕೊತಾ ಇದ್ದೀನಿ. ಲಾಸ್ಟ್ ಮಾಡಿ. Thank you much.